ನಾನು ಇಲ್ಲಿ ಕುಳಿತಿದ್ದೇನೆ, ಪ್ರಕೃತಿಯ ನಿಂತ ನಿಶ್ಶಬ್ದತೆಯಲ್ಲಿರುವ ಸಂತೋಷವನ್ನು ಅನುಭವಿಸುತ್ತಾ. ಏಕೆಂದರೆ ಸಂತೋಷ ಕಷ್ಟಸಾಧ್ಯವಾದ ಬಾಹ್ಯದಾಸೆಗಳಲ್ಲಿ ಇಲ್ಲ, ಅದು ನಮ್ಮ ಹೃದಯದ ಒಳಗೆ ಇದೆ. ನೀವು ಕೇಳುತ್ತೀರಾ, ಭಗವಾನ್, ಈ ಸಂತೋಷವನ್ನು ನಾವು ಹೇಗೆ ಅನುಭವಿಸಬಹುದು? ನಾನು ನಿಮ್ಮೊಂದಿಗೆ ಒಂದು ಸರಳ ಅಭ್ಯಾಸವನ್ನು ಹಂಚಿಕೊಳ್ಳುತ್ತೇನೆ. ನಮ್ಮ ನಿತ್ಯ ಜೀವನದ ಧಾವಂತದಲ್ಲಿ ನಾವು ಕಳೆದ ಕ್ಷಣಗಳ ಸೌಂದರ್ಯವನ್ನು ಗಮನಿಸದೇ ಬಿಡುತ್ತೇವೆ. ಈ ಸಂತೋಷವನ್ನು ಹುಡುಕುವುದು ಅಷ್ಟೊಂದು ಕಷ್ಟವಲ್ಲ. ಅದಕ್ಕೆ ನಾನು ಹಂಚಿಕೊಳ್ಳುವ ಅಭ್ಯಾಸ ದಯೆಯ ಮನೋಭಾವ ಅಥವಾ ಮೆತ್ತತ್ವ ಭಾವನೆಯಲ್ಲಿ ನೆಲೆಸಿರುವುದು. ಪ್ರತಿದಿನ ಕೇವಲ ಕೆಲವು ನಿಮಿಷಗಳ ಕಾಲ ನಿಂತು ನೀವು ಈ ಒಂದು ಅಭ್ಯಾಸವನ್ನು ಮಾಡಿರಿ. ಒಂದು, ತಾಳ್ಮೆಯಿಂದ ಇರಿ. ಒಂದು ಸ್ಥಳದಲ್ಲಿ ಕುಳಿತು ಕಣ್ಣು ಮುಚ್ಚಿ ನಿಮ್ಮ ಉಸಿರಾಟದ ಮೇಲೆ ಗಮನಹರಿಸಿ. ಎರಡು, ನಿಮ್ಮ ಹೃದಯವನ್ನು ತೆರೆಯಿರಿ. ಆಲೋಚನೆ ಮಾಡಿ, ನನಗೆ, ನನ್ನ ಪ್ರೀತಿಪಾತ್ರರಿಗೆ ಮತ್ತು ಇಡೀ ಜಗತ್ತಿಗೆ ಸಂತೋಷವಾಗಲಿ. ಮೂರು, ದಯೆಗಾಗಿ ಪ್ರಾರ್ಥಿಸಿ. ಯಾರಿಗಾದರೂ ಕೋಪ ಅಥವಾ ನೋವು ಇರುವವರಿಗೆಲ್ಲ ಈ ದಯೆಯ ಮನೋಭಾವವನ್ನು ಕಳುಹಿಸಿ. ಈ ಚಿಂತನಾತ್ಮಕ ಅಭ್ಯಾಸ ನಮ್ಮ ಒಳಗಿನ ಹೊಟ್ಟೆತೀಕೆಯನ್ನು ನೀಗಿಸುತ್ತದೆ, ಮನಸ್ಸಿಗೆ ಶಾಂತಿ ನೀಡುತ್ತದೆ. ಒಮ್ಮೆ ನನ್ನ ಹತ್ತಿರಕ್ಕೆ ಯುವಕನೊಬ್ಬ ಬಂದು ಕೇಳಿದ, ನಾನು ಯಾವಾಗಲೂ ಅಶಾಂತಿಗೊಳಗಾಗಿದ್ದೇನೆ. ನಾನು ನನ್ನ ಸಂತೋಷವನ್ನು ಹೇಗೆ ಹುಡುಕಬಹುದು? ನಾನು ಅವನಿಗೆ ಒಂದು ದಾರಿ ತೋರಿಸಿದೆ. ಪ್ರತಿದಿನವೂ ಪ್ರತಿ ಕೆಲಸದಲ್ಲಿ ಸಂತೋಷವನ್ನು ಹುಡುಕುವುದನ್ನು ಅಭ್ಯಾಸ ಮಾಡಿ ಎಂದು ಹೇಳಿದೆ. ಅವನು ನನ್ನ ಸಲಹೆಯನ್ನು ಅನುಸರಿಸಿದ. ಕೆಲವೇ ದಿನಗಳಲ್ಲಿ ಅವನು ಹೇಳಿದ, ನಾನು ಕೆಲಸ ಮಾಡುವಾಗ ಕೇವಲ ಕಾರ್ಯವನ್ನೇ ಕಂಡಿಲ್ಲ, ಅದರಲ್ಲಿರುವ ಸಂತೋಷವನ್ನು ಕಂಡಿದ್ದೇನೆ. ಇದು ನಮಗೆ ಕಲಿಸುತ್ತದೆ, ಜೀವನದ ಸಣ್ಣ ಸುಂದರ ಕ್ಷಣಗಳನ್ನು ಗಮನಿಸಲು ನಾವು ಮನಸ್ಸು ತೆರೆಯಬೇಕು. ಒಂದೇ ಕಿವಿಮಾತು, ಈ ಕ್ಷಣವೇ ನಮ್ಮ ಜೀವನ. ನಿಮ್ಮ ನೆನಪುಗಳ ಬಂಧನದಿಂದ ಮತ್ತು ಭವಿಷ್ಯದ ಭಯದಿಂದ ನಿಮ್ಮನ್ನು ಮುಕ್ತಗೊಳಿಸಿ. ಈ ಕ್ಷಣದಲ್ಲಿ ನೆಲೆಸುವುದಕ್ಕೆ ಕಲಿಯಿರಿ. ಇಡೀ ಪ್ರಪಂಚದಲ್ಲಿರುವ ಸಂಪತ್ತಿಗಿಂತಲೂ ಅಮೂಲ್ಯವಾದುದು ನಮ್ಮ ಅಂತರಂಗದ ಶಾಂತಿ. ಈ ಅಭ್ಯಾಸ ನಿಮ್ಮನ್ನು ಆ ಶಾಂತಿಗುಂಟಾಗುವ ಮಾರ್ಗವನ್ನು ತೋರಿಸುತ್ತದೆ. ಈ ಅಭ್ಯಾಸವನ್ನು ದಿನಸಿ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಸ್ವಲ್ಪವೂ ಬದಲಾವಣೆ ಇಲ್ಲ ಎಂಬಂತಿಲ್ಲ, ಆದರೆ ಅದೊಂದು ದೀರ್ಘಕಾಲೀನ ಸಂತೋಷದ ಬೀಜವಾಗಿ ಬೆಳೆದೀತು.